ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಇದನ್ನು ಮಡಿವಾಳ ಮಾಚಿ ತಂದೆಗಳ ಒಂದು ವಚನವನ್ನು ನಾವು ನೋಡೋಣ. ನೆನೆವನಯ್ಯ ಬಸವಣ್ಣ ನಿಮ್ಮ ಚರಣವೆನ್ನ ಮನದಲ್ಲಿ ಸಾಹಿತ್ಯ ವಹನಕ್ಕ. ನೆನೆವನಯ್ಯ ಬಸವಣ್ಣ ನಿಮ್ಮ ಚರಣವೆನ್ನ ಮನದಲ್ಲಿ ಸಾಹಿತ್ಯ ವಹನಕ್ಕ. ನೋಡುವೆನಯ್ಯ ಬಸವಣ್ಣ ನಿಮ್ಮ ಮೂರ್ತಿಯ ಎನ್ನಂಗವಿಸುವನ್ನಕ್ಕ. ನೋಡುವೆನಯ್ಯ ಬಸವಣ್ಣ ನಿಮ್ಮ ಮೂರ್ತಿ ಎನ್ನ ಅಂಗವಿಸುವನ್ನಕ್ಕ. ಪೂಜಿಸುವೆನಯ್ಯ ಬಸವಣ್ಣ ನಿಮ್ಮ ಪ್ರಸಾದವೆನ್ನ ತನುವನ್ನಕ್ಕ. ಪೂಜಿಸುವೆನಯ್ಯ ಬಸವಣ್ಣ ನಿಮ್ಮ ಪ್ರಸಾದವೆನ್ನ ತನುವನ್ನಕ್ಕ. ನಿಮ್ಮ ಆಹ್ವಾನಿಸುವೆನಯ್ಯ ಬಸವಣ್ಣ ಅನಿಮಿಷ ನಿಮಿಷ ನಿಮಿಷಗಳಿಲ್ಲವೆಂದೆನಿಸುವನ್ನಕ್ಕ. ನಿಮ್ಮ ಆಹ್ವಾನಿಸುವೆನಯ್ಯ ಬಸವಣ್ಣ ನಿಮಿಷ ಅನಿಮಿಷ ನಿಮಿಷಗಳಿಲ್ಲವೆಂದೆನಿಸುವನ್ನಕ್ಕ. ನಿಮ್ಮ ಧ್ಯಾನಿಸುವೆನಯ್ಯ ಬಸವಣ್ಣ ಜ್ಞಾನ ಜ್ಞಾನವಿಲ್ಲವೆನ್ನಿಸುವನ್ನಕ್ಕ. ನಿಮ್ಮ ಧ್ಯಾನಿಸುವೆನಯ್ಯ ಬಸವಣ್ಣ ಜ್ಞಾನ ಜ್ಞಾನವಿಲ್ಲವೆನಿಸುವನ್ನಕ್ಕ. ನಿಮ್ಮ ಮೂರ್ತಿಗೊಳಿಸುವೆನಯ್ಯ ಬಸವಣ್ಣ ಅಹಂ ಶೋಂ ಎಂಬ ಶಬ್ದವುಳ್ಳನ್ನಕ್ಕ. ನಿಮ್ಮ ಮೂರ್ತಿಗೊಳಿಸುವೆನಯ್ಯ ಬಸವಣ್ಣ ಅಹಂ ಸೋಹಂ ಎಂಬ ಶಬ್ದವುಳ್ಳನ್ನಕ್ಕ. ಬಸವಣ್ಣ ಎಂದು ಹಾಡುವೆನಯ್ಯ, ಬಸವಣ್ಣ ಎಂದು ಹಾಡುವೆನಯ್ಯ ಎನ್ನ ತನುವಿನ ಗಮನ ನಿರ್ಗಮನವನ್ನಕ್ಕ. ಎನ್ನ ತನುವಿನ ಗಮನ ನಿರ್ಗಮನವನ್ನಕ್ಕ. ಬಸವಣ್ಣ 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 ಎನ್ನುತ್ತಿರ್ದೆನಯ್ಯ ಕಲಿದೇವರೆಂಬ ಶಬ್ದವುಳ್ಳನ್ನಕ್ಕ. ಬಸವಣ್ಣ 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 ಎನ್ನುತ್ತಿರ್ತೇನಯ್ಯ ಕಲಿದೇವರ ದೇವನೆಂಬ ಶಬ್ದವುಳ್ಳನ್ನಕ್ಕ. ಇಲ್ಲಿ ಗುರು ಬಸವಣ್ಣನವರ ಬಗ್ಗೆ ಮಡಿವಾಳ ಮಾಚಿ ತಂದೆಗಳು ವೀರ ಗಣಾಚಾರಿ ಅಂತ ಏನು ಕರಿತೇವೆ, ವಚನ ಸಾಹಿತ್ಯ ರಕ್ಷಕರು ಅಂಥ ವೀರ ಮಾಚಿ ತಂದೆಗಳು ಇಲ್ಲಿ ಏನು ಹೇಳ್ತಾರೆ ಅಂದರೆ, ಗುರು ಬಸವಣ್ಣನವರ ಒಂದು ಯಾವ ರೀತಿ ಅವರನ್ನು ನಾನು ನನ್ನಲ್ಲಿ ಅಳವಡಿಸ್ಕೋತೇನೆ, ಯಾವ ರೀತಿ ಅವರನ್ನು ನನ್ನ ತನು ಮನ ಭಾವ ಜ್ಞಾನ ಬುದ್ಧಿ ಎಲ್ಲದರಲ್ಲಿ ಯಾವ ರೀತಿ ಅವ್ರನ್ನ ನಾನು ಅಳ ಅಳವಡಿಸ್ಕೊಡ್ತೇನೆ ಅನ್ನೋದನ್ನು ಇಲ್ಲಿ ಅವರು ಮಾಚಿ ತಂದೆಗಳು ಹೇಳ್ತಾ ಇದ್ದಾರೆ. ನೆನೆವನೆಯ ಬಸವಣ್ಣ ನಿಮ್ಮ ಚರಣವೆನ್ನ ಮನದಲ್ಲಿ ಸಾಹಿತ್ಯವನ್ನಕ್ಕ.
ನಾನು ಅವರು ಬಸವಣ್ಣನವ್ರು ಹೇಳ್ತಾರೆ, ಗುರು ಬಸವಣ್ಣ ನಾನು ನಿಮ್ಮನ್ನು ನೆನೆಸ್ತೇನೆ. ಎಷ್ಟು ನೆನೆಸ್ತೇನೆ ಅಂತ ಕೇಳಿದಾಗ ನಿಮ್ಮ ಚರಣ ಅಂದರೆ ನಿಮ್ಮ ಪಾದ ನನ್ನ ಮನಸ್ಸಿನಲ್ಲಿ ಅದು ಸಾಹಿತ್ಯ ಅಂದರೆ ಒಂದು ಸಾಧಿಸುವ ಅದರ ಆ ಮನಸ್ಸಿನಲ್ಲಿ ಇರುವ ತನಕ, ಆ ಮನಸ್ಸಿನಲ್ಲಿ ಅಚ್ಚೊತ್ತದು ಅಂತ ಏನು ಹೇಳ್ತಾರಲ್ಲ, ಆಗ ಮನಸ್ಸಿನೊಳಗೆ ಅದು ಸಾಹಿತ್ಯವಾಗಿ ಆ ಗುರು ಬಸವಣ್ಣನವರ ಪಾದ ಅವರ ಮನಸ್ಸಿನಲ್ಲಿ ಅನುಗಾಲ ಇರಬೇಕು. ಆ ರೀತಿ ನಾನು ನಿನ್ನಮ್ಮನ್ನು ನೆನೆಸ್ತೇನೆ ಅಂತ ಹೇಳ್ತಾರೆ. ಹಾಗೆ ಅವರು ಮುಂದೆ ಏನು ಹೇಳ್ತಾರೆ, ನೋಡುನೇಯ ಬಸವಣ್ಣ ನಿಮ್ಮ ಮೂರ್ತಿ ಎನ್ನಂಗವಿಸುವನ್ನಕ್ಕ. ನಾನು ನಿಮ್ಮನ್ನು ನೋಡ್ತೇನೆ, ಎಷ್ಟು ನೋಡ್ತೇನೆ ಅಂತ ಹೇಳಿದರೆ ನಿಮ್ಮ ಮೂರ್ತಿ ನನ್ನ ಅಂಗದಲ್ಲಿ ಅದು ತುಂಬಿಕೊಳ್ಬೇಕು. ಏನು ನಾವು ರೋಮ ರೋಮದಲ್ಲಿ ಅಂತ ಕಣ ಕಣದಲ್ಲಿ ಅಂತ ಏನು ಹೇಳ್ತೇವಲ್ಲ, ಹಾಗೆ ನಿಮ್ಮ ಒಂದು ಮೂರ್ತಿ ನನ್ನ ಸರ್ವಾಂಗದಲ್ಲಿ ಅದು ತುಂಬಿಕೊಳ್ಳುವವರೆಗೂ ನಾನು ನಿನ್ನ ನೋಡ್ತೇನೆ ಅಂತ ಹೇಳಿ ಹೇಳ್ತಾರೆ ಅವರು. ಹಾಗೆ ಮುಂದೆ ಏನು ಹೇಳ್ತಾರೆ, ಪೂಜಿಸುವೆನಯ್ಯ ಬಸವಣ್ಣ ನಿಮ್ಮ ಪ್ರಸಾದವೆನ್ನ ತನುಹನ್ನಕ್ಕ. ಅಂದರೆ ನಾನು ನಿಮ್ಮನ್ನು ಪೂಜೆ ಮಾಡ್ತೀನಿ, ಆ ಪೂಜೆಯ ಫಲವಾಗಿ ಪ್ರಸಾದ ಬರ್ತತಿ. ಆ ಪ್ರಸಾದ ನನ್ನ ತನುವಿನೊಳಗೆ, ನನ್ನ ದೇಹದೊಳಗೆ ಅದು ಹೋಗುವಷ್ಟು, ಹೋಗುವ ತನಕ, ಅಂದರೆ ಪೂಜೆಯ ಗುರು ಬಸವಣ್ಣನವರು ಪೂಜಿಸಿದ ಫಲ ಏನಿದೆಯಲ್ಲ, ನನ್ನ ತನುವಿನಲ್ಲಿ ಅದು ಒಳಗಡೆ ಹೋಗುವವರೆಗೂ, ಆ ಪ್ರಸಾದ ನನ್ನ ದೇಹದಲ್ಲಿ ರಕ್ತವಾಗುವವರೆಗೂ ನಾನು ನಿಮ್ಮನ್ನು ಪೂಜಿಸ್ತೇನೆ ಅಂತ ಇಲ್ಲಿ ಹೇಳ್ತಿದ್ದಾರೆ. ಅದೇ ರೀತಿ ಮುಂದೆ ಏನು ಹೇಳ್ತಾರೆ ಅವರು, ನಿಮ್ಮ ಆಹ್ವಾನಿಸುವೆನೆಯ ಬಸವಣ್ಣ ಅನಿಮಿಷ ನಿಮಿಷ ನಿಮಿಷಗಳ ಇಲ್ಲವೆಂದನಿಸುವನ್ನ. ನಿಮ್ಮನ್ನು ನಾನು ಸ್ವಾಗತ ಮಾಡ್ತೇನೆ, ನಿಮ್ಮನ್ನು ಆಹ್ವಾನಿಸ್ತೇನೆ. ಯಾವ ಸಮಯ ಏನು ಅಂತ ಗೊತ್ತಿಲ್ಲ, ಒಂದು ನಿಮಿಷ, ಒಂದು ಕ್ಷಣ, ಅನಿಮಿಷ ಅಂದರೆ ಅರ್ಧ ನಿಮಿಷ, ಆ ಯಾವುದೇ ಒಂದು ನಿಮಿಷ ಅರ್ಧ ನಿಮಿಷ ಬಿಡದಂತೆ ನಿಮ್ಮನ್ನು ನಾನು ಆಹ್ವಾನಿಸ್ತೇನೆ, ಸ್ವಾಗತ ಮಾಡ್ತೇನೆ ಅಂತೇಳಿ ಹೇಳ್ತಿದ್ದಾರೆ. ಹಾಗೆ ಮುಂದೆ ಏನು ಹೇಳ್ತಾರೆ ಅವರು, ನಿಮ್ಮ ಧ್ಯಾನಿಸುವೆನಯ್ಯ ಬಸವಣ್ಣ ಜ್ಞಾನ ಜ್ಞಾನವಿಲ್ಲೆನಿಸುವನ್ನಕ್ಕ. ನಿಮ್ಮ ಒಂದು ಜ್ಞಾನವನ್ನು ನಾನು ಮಾಡ್ತೇನೆ. ಅದು ಯಾವ ರೀತಿ ಮಾಡ್ತೇನೆ ಅಂದರೆ ನನ್ನಲ್ಲಿ ಜ್ಞಾನ ತುಂಬಬೇಕದು. ಅಂದರೆ ಜ್ಞಾನ ಜ್ಞಾನ ಜ್ಞಾನನ ತುಂಬಿ ಹೋಗ್ಬೇಕು ನನ್ನಲ್ಲಿ, ಆ ರೀತಿ ನಿಮ್ಮನ್ನು ನಾನು ಧ್ಯಾನ ಮಾಡ್ತೇನೆ ಅಂತ ಹೇಳ್ತಾರೆ. ಹಾಗೆ ಮುಂದೆ ಏನು ಹೇಳ್ತಾರೆ ಅವರು, ನಿಮ್ಮ ಮೂರ್ತಿಗೊಳಿಸುವೆನಯ್ಯ ಬಸವಣ್ಣ ಅಹಂ ಸೋಹಂ ಎಂಬ ಶಬ್ದವುಳ್ಳನ್ನಕ್ಕ.
ನಿಮ್ಮ ಒಂದು ಮೂರ್ತಿಯನ್ನು ನನ್ನ ಹೃದಯದಲ್ಲಿ ಅದನ್ನು ಮೂರ್ತಿಗೊಳಿಸ್ತೇನೆ. ಯಾವ ರೀತಿ ಯಾವಾಗ ಮೂರ್ತಿಗೊಳಿಸ್ತೇನೆ ಅಂತಾರೆ, ಅಹಂ ಸೋಹಂ, ನಾನು ನಂದು ನನ್ನದು ಅನ್ನುವಂಥ ಈ ಹಮ್ಮು ಬಿಮ್ಮುಗಳೇನು ಇದಾವಲ್ಲ, ಅವು ಎಲ್ಲಿವರೆಗೆ ಇರ್ತಾವೋ ಅಲ್ಲಿವರೆಗೂ ಅವು ಇರದ ಹಾಗೆ ನಿಮ್ಮ ಮೂರ್ತಿಯನ್ನು ನನ್ನ ಹೃದಯದಲ್ಲಿ ಆ ಮೂರ್ತಿಗೊಳಿಸ್ತೇನೆ ಅಂತ ಇಲ್ಲಿ ಹೇಳ್ತಿದ್ದಾರೆ. ಹಾಗೆ ಮುಂದೆ ಏನು ಹೇಳ್ತಾರೆ, ಬಸವಣ್ಣ ಹಾಡು ಎಂದು ಹಾಡುವೆನಯ್ಯ ಎನ್ನ ತನುವಿನ ಗಮನ ನಿರ್ಗಮನ ಉಳ್ಳನ್ನಕ್ಕ. ಅಂದರೆ ಬಸವಣ್ಣ ಬಸವಣ್ಣ ಅಂತ ಹೇಳಿ ನಾನು ಹಾಡ್ತೇನೆ. ಎಷ್ಟು ಹಾಡ್ತೇನೆ ಅಂದರೆ ನನ್ನ ತನುವಿನಲ್ಲಿ ಬರುವಂಥದ್ದು ಮತ್ತು ನಿರ್ಗಮಿಸುವಂಥದ್ದು, ನಮ್ಮ ತನುವಿನಲ್ಲಿ ಆ ಗುಣಗಳೇನಿದಾವಲ್ಲ, ತನುಗುಣಾದಿಗಳು, ಆ ಗುಣಗಳು ಆ ಎಲ್ಲಿವರೆಗೆ ಅವು ಬರ್ತಾ ಇರ್ತಾವೆ, ಹೋಗ್ತಾ ಇರ್ತಾವೆ, ಅವುಗಳ ಕಡೆ ಲಕ್ಷ್ಯ ಕೊಡದೆ ನಿನ್ನ ಏನು ಮಾಡ್ತೇನೆ, ನಿಮ್ಮನ್ನೇ ಹಾಡ್ತಾ ಇರ್ತೇನೆ ನಾನು ಅಂತ ಹೇಳ್ತಾರೆ. ಹಾಗೆ ಮುಂದೆ ಏನು ಹೇಳ್ತಾರೆ, ಬಸವಣ್ಣ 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 ಎನ್ನುತ್ತಿದ್ದೇನಯ್ಯ ಕಲಿದೇವರ ದೇವನೆಂಬ ಶಬ್ದ ಉಳ್ಳನ್ನಕ್ಕ. ಹಾಗೆ ನಾನು ಬಸವಣ್ಣ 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 ಅಂತಾನೆ ಎಲ್ಲಿವರೆಗೆ ಅಂತೇನೆ ಅಂದ್ರೆ ಆ ಸೃಷ್ಟಿಕರ್ತ ಪರಮಾತ್ಮ ಅನ್ನುವಂಥ ಕಲಿದೇವರ ದೇವ ಅದಾನ, ಆ ದೇವ ಇರುವವರೆಗೂ ನಾನು ನಿಮ್ಮನ್ನು ಏನು ಮಾಡ್ತೇನೆ ಅಂದ್ರೆ ಹಾಡ್ತೇನೆ, ನಿಮ್ಮನ್ನು ನೆನೆಸ್ತೇನೆ, ನಿಮ್ಮನ್ನು ಜಪಿಸ್ತೇನೆ, ನಿಮ್ಮನ್ನು ಧ್ಯಾನಿಸ್ತೇನೆ ಅಂತ ಹೇಳಿ ಹೇಳ್ತಾರೆ ಅವರು. ಅಂದರೆ ಆ ದೇವರು ಇರುವವರೆಗೂ ಬಸವಣ್ಣನವನ್ನು ನಾನು ನೆನೆಸ್ತೇನೆ ಅನ್ನೋದನ್ನು ಇಲ್ಲಿ ಮಡಿವಾಳ ಮಾಚಿ ತಂದೆಗಳು ಹೇಳಿದ್ದಾರೆ. ಹಾಗಾದರೆ ಗುರು ಬಸವಣ್ಣನವರು ಅದಕ್ಕೋಸ್ಕರ ಕಾಲಹರ ಬಸವ, ಕರ್ಮಹರ ಬಸವ, ನಿರ್ಮಳ ಬಸವ, ಶಿವಜ್ಞಾನಿ ಬಸವ ಅಂತ ಇಲ್ಲಿ ಶರಣರು ಗುರು ಬಸವಣ್ಣನವರನ್ನು ಯಾಕೆ ಅಷ್ಟು ಒಂದು ಕೊಂಡಾಡ್ತಾರೆ, ಯಾಕೆ ಅವ್ರ ಬಗ್ಗೆ ಅಷ್ಟು ಭಕ್ತಿ ಭಾವ ಅಂತ ಕೇಳಿದರೆ, ಅವರು ಒಂದು ಲಿಂಗಾಯತ ಧರ್ಮವನ್ನು ಹೊಸದಾಗಿ ಕೊಟ್ಟಂಥ ಮಹಾಗುರು, ಆ ಸೃಷ್ಟಿಕರ್ತ ಪರಮಾತ್ಮನಿಗೆ ಒಂದು ರೂಪವನ್ನು ಕೊಟ್ಟಂಥವರು, ಆ ಸೃಷ್ಟಿಕರ್ತ ಪರಮಾತ್ಮನಿಗೆ ಒಂದು ಹೆಸರಿಟ್ಟವರು. ಅದು ಯಾರು ಅಂತ ಕೇಳಿದರೆ ಗುರು ಬಸವಣ್ಣನವರು. ಅದಕ್ಕೋಸ್ಕರ ಎಲ್ಲ ಶರಣರು ಸಹಿತಕ್ಕೆ ಆ ಬಸವಣ್ಣನವರ ಬಗ್ಗೆ ಅಷ್ಟು ಭಕ್ತಿ ಭಾವ ಅಲ್ಲಿ ಅವರಲ್ಲಿ ತುಂಬಿ ತುಳುಕ್ತಾ ಇತ್ತು. ಉಸುರು ಬಿಟ್ಟರು ಬಸವ, ಉಸುರು ತಗೊಂಡ್ರು ಬಸವ, ನಡೆದರೂ ಬಸವ, ನುಡಿದರೂ ಬಸವ. ಹಾಗೆ ಅಷ್ಟು ಒಂದು ತಮ್ಮ ಜೀವನದಲ್ಲಿ ಅವರು ಬಸವಣ್ಣನವ್ರನ್ನ ಓತಪ್ರೋತವಾಗಿ ತುಂಬಿಕೊಂಡಿದ್ದರು. ಹಾಗಾದರೆ ನಾವು ಸಹಿತ ಆ ಗುರು ಬಸವಣ್ಣನವರನ್ನು ಧರ್ಮಗುರು ನಮಗೆ ಧರ್ಮ ಕೊಟ್ಟಂಥವರು, ಅವರನ್ನು ನಾವು ನೆನೆಸಬೇಕು, ಅವರನ್ನು ಪ್ರಾರ್ಥಿಸಬೇಕು, ಅವರನ್ನು ಪೂಜಿಸಬೇಕು, ಅವರನ್ನು ಧ್ಯಾನಿಸಬೇಕು ಅಂತೇಳಿ ನಮಗೂ ಅಂಥ ಒಂದು ಜ್ಞಾನ ಬರಬೇಕು ಅಂತ ಕೇಳಿದಾಗ ಮತ್ತೆ ನಾವಲ್ಲಿ ಏನು ಮಾಡಬೇಕು, ವಚನಗಳನ್ನು ಓದಬೇಕಾಗ್ತದೆ. ವಚನಗಳನ್ನು ಓದಿ ಪಚನ ಮಾಡಿಕೊಳ್ಬೇಕು. ಆವಾಗ ಮತ್ತೆ ನಮಗೆ ಅಂತಹ ಒಂದು ಗುರು ಬಸವಣ್ಣನವರ ಬಗ್ಗೆನ ಒಂದು ಅಭಿಮಾನ, ಒಂದು ಭಕ್ತಿ, ಒಂದು ಗೌರವ ಎಲ್ಲವೂ ಅಲ್ಲಿ ನಮಗೆ ಪ್ರಾಪ್ತಿಯಾಗ್ತವೆ. ಅದಕ್ಕೋಸ್ಕರ ವಚನಗಳನ್ನು ಓದೋಣ, ಪಚನ ಮಾಡಿಕೊಳ್ಳೋಣ ಅಂತ ಹೇಳುತ್ತಾ ಈ ವಚನಕ್ಕೆ ವಿರಾಮ ಕೊಡ್ತಾ ಇದ್ದೇನೆ. ಶರಣು ಶರಣಾರ್ಥಿ.